ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಲಕ್ಷ್ಮೀ ಪೂಜೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ರಿ ಅಲ್ವಾ? ಈಗ ಅದ್ರ ಬಗ್ಗೆನೇ ಇನ್ನಷ್ಟು ವಿಚಾರವನ್ನ ತಿಳ್ಕೊಳ್ಳೋಣಂತೆ. ಯಾಕಂದ್ರೆ ಆ ವಿಡಿಯೋಗೆ ಬಂದಂತ ಕೆಲವೊಂದಷ್ಟು ಕಮೆಂಟ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸಾಕಷ್ಟು ಪ್ರಶ್ನೆಗಳು ಇದ್ದೇ ಇರುತ್ತೆ ಅಲ್ವಾ? ಎಷ್ಟೇ ವಿಡಿಯೋಗಳು ಬಂದ್ರೂ ಕೂಡ, ಆ ವಿಡಿಯೋಗಳನ್ನ ನೋಡ್ತಾ ಇದ್ರೂ ಕೂಡ ಇನ್ನೂ ಪ್ರಶ್ನೆಗಳು ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಕೆಲವೊಂದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಮೊದಲು ಹೇಳ್ತಾ ಇದ್ದೀನಿ, ಯಾವಾಗ್ಲೂ ಅಷ್ಟೇ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಏನೇ ಆಗ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಬೇಕು. ಅಷ್ಟೇ ಅಲ್ಲದೆ ಯಾವುದೇ ಕೆಲಸನ ಮಾಡೋದಕ್ಕಿಂತ ಮೊದಲು ಅದು ಸಣ್ಣದಾಗಿರ್ಲಿ ದೊಡ್ಡದಾಗಿರ್ಲಿ ಪ್ರತಿಯೊಂದು ವಿಚಾರವನ್ನ ನಮ್ಮ ಮನೆ ದೇವರಿಗೆ ನಾವು ತಿಳಿಸ್ಬೇಕು, ಅಪ್ಪಣೆಯನ್ನ ಪಡ್ಕೋಬೇಕು. ಯಾವ ರೀತಿ ಅಂತ ಅಂದ್ರೆ, ಮೊದಲು ನಮ್ಮ ಮನೆ ದೇವರ ವಾರ ನಾವ್ ಯಾವತ್ತು ಮಾಡ್ತೀವೋ ಆ ದಿನ ಪೂಜೆ ಮಾಡಿ ದೇವರಿಗೆ ಕಾಣಿಕೆಗಳನ್ನ ಕಟ್ಟಿ ಇಡಬೇಕು. 11 ರೂಪಾಯಿಯನ್ನ ಅರಿಶಿಣ ಬಟ್ಟೆ ಅಥವಾ ಬಿಳಿ ಬಟ್ಟೆಯನ್ನ ಅರಿಶಿಣ ಮಾಡಿ ಅದರಲ್ಲಿ 11 ರೂಪಾಯಿ ಕಾಣಿಕೆ ಕಟ್ಟಿಡ್ಬೇಕು. ನಾವು ಯಾವುದೇ ಹಬ್ಬ ಮಾಡ್ಲಿ, ವ್ರತಗಳನ್ನ ಮಾಡ್ಲಿ, ಅಥವಾ ಯಾವುದೇ ಒಂದು ಊರುಗಳಿಗೆ ಪ್ರಯಾಣಕ್ಕೆ, ಶುಭ ಕಾರ್ಯಗಳಿಗೆ ಹೋಗ್ತಾ ಇರ್ಲಿ, ಅಂದ್ರೆ ಯಾವ್ದಾದ್ರೂ ಒಂದು ದೇವತಾ ಕಾರ್ಯಗಳಿಗೆ ನಾವು ಹೋಗ್ತಾ ಇದ್ರೆ ಆ ಕಾರ್ಯಕ್ಕೂ ಮುಂಚೆ ನಮ್ಮ ಮನೆ ದೇವರಿಗೆ ನಾವು ಕಾಣಿಕೆ ಕಟ್ಟಿಡ್ಬೇಕು. ಕೆಲವ್ರಿಗೆ ಮನೆ ದೇವ್ರ ಹತ್ರ ಇರುತ್ತೆ, ಕೆಲವ್ರಿಗೆ ದೂರ ಇರುತ್ತೆ, ಹೋಗೋದಕ್ಕೂ ಕೂಡ ಸಾಧ್ಯ ಇಲ್ಲ. ನಾವು ಇದ್ದಲ್ಲೇ ನೆನೆಸ್ಕೊಳ್ಳೋದು ತುಂಬಾ ಒಳ್ಳೇದು. ಎಲ್ಲರ ಮನಸ್ಸಲ್ಲೂ ಕೂಡ ದೇವರು ಇದ್ದೇ ಇರ್ತಾರೆ. ಹಾಗಾಗಿ ನಮ್ಮ ಮನಸ್ಸಿನಲ್ಲೇ ನೆನೆಸ್ಕೊಂಡು ನಾವು ಕಾಣಿಕೆಗಳನ್ನ ಕಟ್ಟಿಡ್ಬೇಕು. ಆಗ ಆ ಭಗವಂತ ಆ ಕಾರ್ಯದಲ್ಲಿ ಯಾವುದೇ ರೀತಿ ವಿಘ್ನಗಳು ಬರ್ದೇ ಇರೋ ಹಾಗೆ ನಮಗೆ ಸಂಪೂರ್ಣ ಫಲ ಸಿಗೋ ಹಾಗೆ ಆಶೀರ್ವಾದ ಮಾಡ್ತಾರೆ. ಯಾಕೆ ಅಂದ್ರೆ ಈಗ ನಮ್ಮ ಮನೆಯಲ್ಲಿ ಯಾವುದೇ ವಿಚಾರ ಆದ್ರೂ ಕೂಡ ಮನೆಯಲ್ಲಿ ಹಿರಿಯರಿಗೆ ನಾವು ತಿಳಿಸ್ತೀವಿ ಅಲ್ವಾ? ತಿಳಿಸಿನೇ ನಾವು ಯಾವುದೇ ಕೆಲಸ ಕಾರ್ಯ ಆದ್ರೂ ಮುಂದುವರಿತೀವಿ. ಅಂದ್ರೆ ಅದರಲ್ಲಿ ಸರಿ ತಪ್ಪುಗಳನ್ನ ಅವ್ರು ನಮ್ಗೆ ತಿಳಿಸ್ಕೊಡ್ತಾರೆ. ಅದೇ ರೀತಿನೇ ನಾವು ಯಾವುದೇ ದೇವತಾ ಕಾರ್ಯ ಮಾಡೋದಕ್ಕಿಂತ ಮೊದಲು ನಮ್ಮ ಮನೆ ದೇವರಿಗೆ ಕಾಣಿಕೆಗಳನ್ನ ಕಟ್ಟಿಡ್ಬೇಕು. ಎಷ್ಟು ಜನ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಆಗಿರಬಹುದು, ವೈಭವ ಲಕ್ಷ್ಮಿ ವ್ರತ ಆಗಿರಬಹುದು, ಈಗ ಸಾಕಷ್ಟು ಜನ ಪದ್ಮಾವತಿ ವ್ರತ ಮಾಡ್ತೀರಾ, ಗಣಪತಿ ವ್ರತ ಮಾಡ್ತೀರಾ, ಸುಬ್ರಹ್ಮಣ್ಯೇಶ್ವರನ ವ್ರತ ಮಾಡ್ತೀರಾ, ಏನೆಲ್ಲ ಮಾಡ್ತಾ ಇರ್ತೀರಾ. ಎಷ್ಟು ಜನ ವ್ರತಕ್ಕಿಂತ ಮೊದಲು ನಿಮ್ಮ ಮನೆ ದೇವರಿಗೆಲ್ಲ ಕಾಣಿಕೆ ಕಟ್ಟಿರ್ತೀರಾ ಹೇಳಿ? ತುಂಬಾ ಜನ ಮಾಡೋದಿಲ್ಲ, ಕೆಲವು ಸಲ ಮರ್ತ್ ಹೋಗ್ಬಿಡತ್ತೆ. ಅಂತ ಸಮಯದಲ್ಲಿ ಅಟ್ಲೀಸ್ಟ್ ಮನಸ್ಸಲ್ಲಾದ್ರೂ ನಾವು ನೆನೆಸ್ಕೋಬೇಕು. ನಮ್ಗೆ ನೆನಪಾದಾಗ್ಲಾದ್ರೂ ನಾವು ಕಾಣಿಕೆ ಕಟ್ಟಿಡ್ಬೇಕು. ಆಗ ಆ ವ್ರತದ ಸಂಪೂರ್ಣ ಫಲ ನಮ್ಗೆ ಸಿಗತ್ತೆ. ಇನ್ನು ಪೂಜೆ ಮಾಡಿದ ದಿನ, ದೇವಸ್ಥಾನಗಳಿಗೆ ಹೋಗ್ ಬಂದಿದ್ದ ದಿನ ಮನೇಲಿ ಜಗಳ ಆಗತ್ತೆ, ಲಕ್ಷ್ಮೀ ಪೂಜೆ ಮಾಡಿದ ದಿನನೇ ಮನೇಲಿ ಜಗಳ ಆಗತ್ತೆ ಅಂದ್ರೆ ಅದೊಂದು ನೆಗೆಟಿವಿಟಿ ಹೆಚ್ಚಾಗಿರುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಅದರ ಪ್ರಭಾವದಿಂದ ಒಂದ್ ರೀತಿ ಅದು ಹೆಚ್ಚಾಗಿ ಬರ್ತಾ ಬರ್ತಾ ಕ್ರಮೇಣ ಕಡಿಮೆ ಆಗ್ಬಿಡತ್ತೆ. ದಯವಿಟ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈ ವಿಚಾರವಾಗಿ ನಾನು ಸಾಕಷ್ಟು ವಿಡಿಯೋನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ.
ಯಾಕೆಂದ್ರೆ ಅಂತ ಸಮಯದಲ್ಲಿ ಗೊತ್ತಿರುತ್ತೆ ಅಲ್ವಾ, ಎಲ್ಲಾದ್ರೂ ಹೋಗ್ ಬಂದ್ರೆ ಈ ತರ ಜಗಳ ಆಗತ್ತೆ, ಪೂಜೆ ಮಾಡಿದ ದಿನ ಮನೇಲಿ ಕಾರಣ ಇಲ್ಲದೆ ಜಗಳ ಆಗತ್ತೆ ಅನ್ನೋದು ನಿಮ್ಗೆ ಅನ್ಸುತ್ತಲ್ವಾ? ಆ ಸಮಯದಲ್ಲಿ ಆದಷ್ಟು ಮೌನವಾಗಿದ್ದು ಬಿಡಿ. ಎಷ್ಟೋ ಜನ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಕೂಡ ಕಮೆಂಟ್ಸ್ ಅನ್ನ ಮಾಡಿದ್ರಿ. ಹೌದು, ಮೊದಲನೇ ವರ್ಷ ತುಂಬಾನೇ ಖುಷಿಯಿಂದ ನಾವು ಕೂಡ ಈ ರೀತಿ ಎಲ್ಲ ಸಿದ್ಧತೆ ಮಾಡ್ಕೊಂಡು ಹಬ್ಬ ಮಾಡಿದ್ವಿ. ಒಂದ್ ವರ್ಷ ಚೆನ್ನಾಗಿತ್ತು, ಎರಡನೇ ವರ್ಷದಿಂದ ಯಾಕೋ ತುಂಬಾ ಕಷ್ಟ ಆಗೋಯ್ತು, ದುಡ್ಡಿಗೆ ಸಮಸ್ಯೆ ಆಯ್ತು, ಹಾಗೆ ಹೀಗೆ ಸಾಕಷ್ಟು ಕಮೆಂಟ್ಗಳನ್ನ ಮಾಡಿದ್ದೀರಾ. ಹಾಗಾಗಿ ನಾನು ಈ ವಿಚಾರವಾಗಿ ಎರಡನೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸರಿ, ನೀವ್ ಹೇಳ್ದಾಗೆ ಮನೆ ದೇವರಿಗೆ ಕಾಣಿಕೆ ಕಟ್ಟಿರ್ತೀವಿ, ಆದ್ರೆ ನಮ್ಮ ಮನೆ ದೇವರು ಯಾವುದೋ ಊರಲ್ಲಿದೆ, ನಾವು 2 ವರ್ಷಕ್ಕೋ 5 ವರ್ಷಕ್ಕೋ ಒಂದ್ಸಲ ಹೋಗ್ತೀವಿ, ಪ್ರತಿ ವರ್ಷ ನಮ್ಮ ಕೈಲಿ ಹೋಗೋದಿಕ್ಕಾಗಲ್ಲ, ಏನ್ ಮಾಡ್ಬೇಕು ಆ ಕಾಣಿಕೆ ಕಟ್ಟಿರೋ ದುಡ್ಡನ್ನ ಅಂತ ಕೂಡ ನಿಮ್ಗೆ ಪ್ರಶ್ನೆ ಬರಬಹುದು ಅಲ್ವಾ? ಆ ಕಾಣಿಕೆ ಕಟ್ಟಿರೋ ದುಡ್ಡನ್ನ ಒಂದ್ ಕಡೆ ತೆಗ್ದಿಡಿ. ನೀವ್ ಯಾವಾಗ ನಿಮ್ ಮನೆ ದೇವ್ರಿಗೆ ಹೋಗ್ತೀರೋ ಆಗ ತಗೊಂಡ್ ಹೋಗಿ ಉಂಡಿಗೆ ಹಾಕಬಹುದು. ಅಥವಾ ಇಲ್ಲೇ ಇರುವಂತ ನೀವು ವಿಷ್ಣುವಿನ ಆರಾಧನೆ ಮಾಡೋದಾದ್ರೆ ಎಷ್ಟೊಂದು ವಿಷ್ಣು ದೇವಸ್ಥಾನಗಳು ಸಿಗುತ್ತೆ. ಶಿವನನ್ನ ಆರಾಧನೆ ಮಾಡೋರಾದ್ರೆ ಶಿವನ ದೇವಸ್ಥಾನಗಳು ಕೂಡ ಎಷ್ಟೊಂದಿದೆ. ಅಥವಾ ನಿಮ್ಗೆ ಹೆಣ್ಣು ದೇವರಾಗಿದ್ರು ಕೂಡ ಪಾರ್ವತಿ ಆಗಿರ್ಬಹುದು, ಲಕ್ಷ್ಮಿ ಆಗಿರ್ಬಹುದು, ಆ ದೇವರ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ವ್ರತ ಮುಗಿದ ಮೇಲೆ ಆ ಕಾಣಿಕೆ ದುಡ್ಡನ್ನ ತಗೊಂಡು ಹೋಗಿ ಆ ಉಂಡಿನಲ್ಲಿ ಹಾಕ್ಬಿಡಿ. ನಿಮ್ಮ ಮನೆ ದೇವರಿಗೆ ಖಂಡಿತವಾಗ್ಲೂ ಅದು ಸಲ್ಲುತ್ತೆ. ಅಲ್ಲೇ ಹೋಗಿ ಹಾಕ್ಬೇಕು ಅಂತ ಕೂಡ ಏನೂ ಇಲ್ಲ. ನಿಮ್ಮ ಮನೆ ಹತ್ರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ, ಅಷ್ಟು ದೂರ ಇದೆ ನಮಗೆ ಆಗಾಗ ಬರೋದಕ್ಕಾಗಲ್ಲ ಅಂತ ನಿಮ್ಮ ಮನೆ ದೇವರನ್ನ ಮನಸ್ಸಿನಲ್ಲೇ ನೆನೆಸ್ಕೊಂಡು ಆ ನೀವೇನು ಕಾಣಿಕೆ ದುಡ್ಡು ಎತ್ತಿಟ್ಟಿರ್ತೀರೋ ಅದನ್ನ ನಿಮ್ಮ ವ್ರತ ಮುಗಿದಾದ ನಂತರ ನೀವು ತಗೊಂಡು ಹೋಗಿ ಆ ದೇವ್ರ ಹುಂಡಿಗೆ ಹಾಕ್ಬಿಡಿ. ಈ ವ್ರತನ ನಿರ್ವಿಘ್ನವಾಗಿ ನಡೆಸ್ಕೊಡೋದಕ್ಕೆ ಅನುಕೂಲ ಮಾಡಿಕೊಟ್ರಿ, ಈ ವ್ರತದ ಸಂಪೂರ್ಣ ಫಲ ನಮಗೆ ಸಿಗ್ಬೇಕು, ನಮ್ಮ ಬೇಡಿಕೆ ಈಡೇರ್ಬೇಕು ಅಂತ ಕೇಳ್ಕೊಂಡು ನೀವು ಉಂಡಿಯಲ್ಲಿ ಹಾಕ್ಬಿಡಿ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ನೀವೆಲ್ಲ ಹೇಳೋ ರೀತಿ ಪೂಜೆ ಮಾಡಿದ್ಮೇಲೆ ಜಗಳ ಆಯ್ತು, ಪೂಜೆ ಮಾಡಿದ್ಮೇಲೆ ಕಷ್ಟ ಬಂತು, ಅದು ಯಾವುದು ಕೂಡ ಆಗೋದಿಲ್ಲ. ವರ್ಷದಿಂದ ವರ್ಷಕ್ಕೆ ನಿಮಗೆ ಏಳಿಗೆನೇ ಆಗತ್ತೆ. ನಾವು ಯಾವಾಗ ನಮ್ಮ ಮನೆ ದೇವ್ರನ್ನ ಮರಿತೀವೋ ಆಗ್ಲೇ ನಮ್ಗೆ ಕಷ್ಟಗಳು ಶುರುವಾಗುವಂಥದ್ದು. ಖಂಡಿತವಾಗ್ಲೂ ಲಕ್ಷ್ಮೀ ಪೂಜೆ ಮಾಡಿದ್ರಿಂದ ಕಷ್ಟ ಯಾವತ್ತೂ ಕೂಡ ಬರೋದಿಲ್ಲ. ನಮ್ಮ ಜೀವನದಲ್ಲಿ ಲಕ್ಷ್ಮಿ ಇಲ್ಲದೆ ನಮಗೆ ಜೀವನನೇ ಇಲ್ಲ. ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ಮಾತುಗಳನ್ನ ಯಾವತ್ತೂ ಕೂಡ ಮನೆಯಲ್ಲಿ ಯಾರ ಬಾಯಲ್ಲೂ ಕೂಡ ಬರಲೇಬಾರ್ದು, ಪೂಜೆ ಮಾಡಿ ಕಷ್ಟ ಬಂತು ಅನ್ನೋದು. ದೇವರಿಲ್ಲ ಅಂದ್ರೆ ನಮಗೆ ಜೀವನನೇ ಇಲ್ಲ ಅಲ್ವಾ? ದೇವರು ಅನ್ನೋದೇ ಒಂದು ಪಾಸಿಟಿವ್ ಶಕ್ತಿ, ಅದು ನಮ್ಮ ಮನಸ್ಸಿನಲ್ಲೇ ಇರುತ್ತೆ. ದೇವರಿದ್ದಾರೆ ಅನ್ನೋ ಧೈರ್ಯದಿಂದನೇ ಕೆಲವೊಂದು ನೆಗೆಟಿವಿಟಿಗಾಗಿರ್ಬೋದು, ದುಷ್ಟಶಕ್ತಿಗಳಿಗಾಗಿರ್ಬೋದು ನಾವು ಎದುರ್ಕೊಳ್ಳಲ್ಲ. ಪೂಜೆ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಧೈರ್ಯ ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಹಾಗಾಗಿನೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರ್ಯ ಮಾಡೋದಕ್ಕಿಂತ ಮೊದಲು ಮನೆ ದೇವರಿಗೆ ಕಾಣಿಕೆನ ಕಟ್ಟಿಡಿ. ಈಗ ಕಾಣಿಕೆ ಹೇಗೆ ಕಟ್ಟಬೇಕು ಅಂತ ತಿಳ್ಕೊಂಡ್ರಿ, ವ್ರತಗಳು ಮುಗಿದ ಮೇಲೆ ಆ ಕಾಣಿಕೆ ದುಡ್ಡನ್ನು ಹೇಗೆ ಸಲ್ಲಿಸಬೇಕು ಅನ್ನೋದನ್ನು ಕೂಡ ತಿಳ್ಕೊಂಡ್ರಿ ಅಲ್ವಾ? ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬಹುದು, ಯಾವುದೇ ಲಕ್ಷ್ಮೀ ವ್ರತಗಳಾಗಿರ್ಬಹುದು, ಕಳಸ ಸ್ಥಾಪನೆ ಆಗಿರಬಹುದು, ಮತ್ತೆ ಅದನ್ನ ವಿಸರ್ಜನೆ ಮಾಡೋದಾಗಿರಬಹುದು, ತುಂಬಾನೇ ಮುಖ್ಯ. ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಬೇಕು ಅಂತ ಆಸೆ ಇದೆ, ಖಂಡಿತವಾಗ್ಲೂ ಅದೇನು ತಪ್ಪಲ್ಲ, ನಿಮ್ಗೆ ಅನುಕೂಲ ಇದ್ರೆ ಹಾಗೆ ಮಾಡಿ. ಆದ್ರೆ ನಿಮ್ಮ ಪೂಜೆಗೆ ನೀವು ಇನ್ನೊಂದು ಪುಟ್ಟ ಕಳಸವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆ ಕಳಸವನ್ನ ಸ್ಥಾಪನೆ ಮಾಡಿ ನೀವು ಆ ಕಳಸಕ್ಕೇನೆ ಲಕ್ಷ್ಮೀ ನಾರಾಯಣರನ್ನ ಆಹ್ವಾನ ಮಾಡಿ ಪೂಜೆನ ಮಾಡ್ಕೋಬೇಕಾಗತ್ತೆ. ನೀವೇನ್ ಅಲಂಕಾರ ಮಾಡಿ ಸೀರೆ ಎಲ್ಲ ಉಡಿಸಿ ಕೈ ಕಾಲೆಲ್ಲ ಇಟ್ಟು, ಮೊಗಸಿರಿ ಎಲ್ಲ ಇಟ್ಟು, ಜಡೆಗಳು ಹಾಕಿ, ಮಗ್ಗಿನ ಜಡೆ, ಹೂವಿನ ಜಡೆ ಈ ಥರ ಎಲ್ಲ ಹಾಕಿ ಅಲಂಕಾರ ಮಾಡಿರ್ತೀರೋ ಅದನ್ನ ಅಲಂಕಾರಕ್ಕೇನೆ ಇಡಬೇಕು. ನೀವು ಪೂಜೆ ಮಾಡೋದಾದ್ರೆ ಇನ್ನೊಂದು ಪುಟ್ಟ ಕಳಸವನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬೆಳ್ಳಿ ಚೊಂಬಾಗಿರಬಹುದು, ತಾಮ್ರದ ಬಿಂದಿಗೆ, ತಾಮ್ರದ ಚೆಂಬು ಇದರಲ್ಲಿ ಅಥವಾ ಹಿತ್ತಾಳೆ ಕಳಸಗಳಾದ್ರೂ ಆಗಿರಬಹುದು. ಇದರಲ್ಲಿ ಮುಂದೆಗಡೆ ಇನ್ನೊಂದು ಕಳಸನ ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ಆ ಕಳಸಕ್ಕೆ ನೀವು ಪೂಜೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾವುದೇ ರೀತಿ ದೋಷ ಅಂತೂ ಬರೋದಿಲ್ಲ. ನಿಮ್ಮ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಎರಡು ಕಳಸ ಪ್ರತಿಷ್ಠಾಪನೆ ಮಾಡಬಹುದಾ ಅಂತ ಕೂಡ ನಿಮಗೆ ಪ್ರಶ್ನೆ ಬರಬಹುದು. ಖಂಡಿತವಾಗ್ಲೂ ಇಡಬಹುದು. ಈಗ ನಾವೇನು ಅಲಂಕಾರ ಮಾಡಿ ಇಟ್ಟಿರ್ತೀವಿ ಅದು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ನಾವು ಅದರಲ್ಲಿ ಕಳಸ ಮಾಡಿ ಇಟ್ಟಿದ್ರು ಕೂಡ ನಮಗದು ಲೆಕ್ಕ ಬರೋದಿಲ್ಲ. ಈಗ ನಾವು ದೇವ್ರ ಮನೇಲೇ ಇಡೋದಾದ್ರೆ ನಾವು ಪ್ರತಿದಿನ ಇಡೋವಂಥ ಕಳಸಕ್ಕೆ ನಾವು ಅಲಂಕಾರ ಮಾಡಿ ಇಟ್ಟಿರ್ತೀವಿ. ಆಗ ನಮಗೆ ಅದು ಒಂದೇ ಕಳಸ ಲೆಕ್ಕ ಬರುತ್ತೆ. ಈ ರೀತಿ ನಾವು ಹೊರಗಡೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅಲಂಕಾರ ಮಾಡಿ ಇಡ್ತೀವಿ ಅಂತಂದ್ರೆ ದೇವ್ರ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡುವಂಥ ಒಂದು ಕಳಸ ಇಟ್ಟಿರ್ತೀವಿ, ಹೊರಗಡೆ ವರಮಹಾಲಕ್ಷ್ಮಿ ಕಳಸವನ್ನ ಪ್ರತಿಷ್ಠಾಪನೆ ಮಾಡಿರ್ತೀವಿ ಅಲ್ವಾ? ಖಂಡಿತವಾಗ್ಲೂ ಒಳ್ಳೇದೇ, ಏನೂ ತಪ್ಪಿಲ್ಲ. ಅದು ನಮ್ಮ ಮನೆ ದೇವರ ಕಳಸ ಆಗತ್ತೆ, ಇದು ವರಮಹಾಲಕ್ಷ್ಮಿ ಕಳಸ ಆಗುತ್ತೆ. ಇನ್ನು ನೀವೇನು ಅಲಂಕಾರ ಮಾಡಿ ಇಟ್ಟಿರ್ತೀರೋ ಆ ಕಳಸ ನಮಗೆ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿ ಭಯ ಇಲ್ಲದೆ ನೀವು ಪ್ರತಿಷ್ಠಾಪನೆಯನ್ನ ಮಾಡಬಹುದು. ಈ ರೀತಿ ನೀವು ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗತ್ತೆ. ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಬರೋದಿಲ್ಲ. ಇನ್ನು ಕೆಲವರು ಪೂಜೆ ಮಾಡಿದ ದಿನನೇ ನಾವು ಡೇಟ್ ಆಗ್ಬಿಡ್ತೀವಿ, ಅಥವಾ ಪೂಜೆ ಸಿದ್ಧತೆ ಎಲ್ಲ ಮಾಡಿರ್ತೀವಿ, ಪೂಜೆ ಮಾಡುವಂಥ ಸಮಯಕ್ಕೆ ನಾವು ಡೇಟ್ ಆಗ್ಬಿಟ್ಟಿರ್ತೀವಿ. ಏನ್ ಮಾಡೋದು ಇಂಥ ಸಮಯದಲ್ಲಿ? ಏನಾದ್ರೂ ತಪ್ಪಾಗುತ್ತಾ, ದೋಷ ಬರುತ್ತಾ, ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಒಂದು ಮಾತು ಹೇಳ್ತೀನಿ, ನಾವು ಗೊತ್ತಿದ್ದು ತಪ್ಪು ಮಾಡಿದ್ರು, ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ತಪ್ಪು ತಪ್ಪೇನೆ. ಅದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ಖಂಡಿತವಾಗ್ಲೂ ಯಾರೂ ಕೂಡ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇದಂತೂ ನಿಜ. ಗೊತ್ತಿಲ್ಲದೆ ತಪ್ಪು ಮಾಡಿದ್ರು, ಗೊತ್ತಿದ್ದು ತಪ್ಪು ಮಾಡಿದ್ರು ಆ ದೇವರು ಅದರ ಉದ್ದೇಶವನ್ನ ನೋಡ್ತಾರೆ. ಉದ್ದೇಶ ಸರಿಯಾಗಿದ್ರೆ ನಾವು ಗೊತ್ತಿದ್ದು ತಪ್ಪು ಮಾಡಿದ್ರು ಕೂಡ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗತ್ತೆ. ಆದ್ರೆ ಉದ್ದೇಶ ತಪ್ಪಾಗಿದ್ರೆ, ನಮ್ಮ ಸ್ವಾರ್ಥಕ್ಕೆ ನಾವು ಏನೇ ಮಾಡಿದ್ರು ಕೂಡ ಅದು ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ಅದರ ಶಿಕ್ಷೆಯಂತೂ ಅನುಭವಿಸ್ಲೇಬೇಕು, ತಪ್ಪಿಸ್ಕೊಳ್ಳೋಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಇಂಥದ್ದೆಲ್ಲ ಆದಾಗ ಏನೂ ಕೂಡ ಇದಕ್ಕೆ ಪರಿಹಾರ ಇರೋದಿಲ್ಲ. ನಿಮ್ಗೇನಾದ್ರೂ PCOD problem ಇದ್ರೆ ಅಂಥವ್ರಿಗೆ ಯಾವಾಗ ಡೇಟ್ ಹಾಕ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಅವರು ಪೂಜೆ ತಯಾರಿ ಎಲ್ಲ ಮಾಡ್ಕೋತಾರೆ. ಪೂಜೆ ಮಾಡಿ ಆದ ನಂತರ ಡೇಟ್ ಆಗ್ಬಿಟ್ರು ಅಥವಾ ಪೂಜೆಗೂ ಮೊದಲೇ ಡೇಟ್ ಆಗೋದ್ರೂ ಏನು ಮಾಡೋದಕ್ಕಾಗಲ್ಲ, ಅವರ ದೇಹ ಸ್ಥಿತಿನೇ ಆ ರೀತಿ ಇರುತ್ತೆ. ಇನ್ನು ಯಾವುದೇ ರೀತಿ ಸಮಸ್ಯೆಗಳಿರೋದಿಲ್ಲ, ನಾವು ಕರೆಕ್ಟಾಗಿ ಡೇಟ್ ಹಾಕ್ತೀವಿ ಅಂದ್ರೆ 2 ದಿನ 3 ದಿನ ಅಥವಾ 5 ದಿನ ಹಿಂದೆ ಮುಂದೆ ಆಗಬಹುದು ಅನ್ನೋ ಅಂಥವ್ರು ಏನಾದರೂ ಆ ಥರ ಪಟ್ಟು ನಾವು ಹಬ್ಬ ಮಾಡಲೇಬೇಕು ಅನ್ನೋ ರೀತಿ ಏನಾದರೂ.
ಆ ಥರದಲ್ಲಿ ನೀವು ತಯಾರಿ ಮಾಡಿಕೊಂಡು ಹಬ್ಬ ಮಾಡಿ ಪೂಜೆಗೂ ಮೊದಲು ಅಥವಾ ಪೂಜೆ ಆದ ನಂತರ ನೀವು ಡೇಟ್ ಆಗ್ಬಿಟ್ರಿ ಅಂದ್ರೆ ಅದು ನಿಜಕ್ಕೂ ತಪ್ಪೇನೆ. ಯಾಕಂದ್ರೆ ಲಕ್ಷ್ಮೀ ಪೂಜೆಯಲ್ಲಿ ತುಂಬಾನೇ ಮಡಿಯಾಗೇನೆ ಮಾಡಬೇಕು. ಆ ತಾಯಿ ಇದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ. ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ ಬಂದೇ ಬರುತ್ತೆ. ಅಥವಾ ನಿಮ್ಮ ಬದಲಿಗೆ ಮನೆಯಲ್ಲಿ ಬೇರೆ ಯಾರಾದ್ರೂ ಪೂಜೆ ಮಾಡೋರಿದ್ರೆ ಖಂಡಿತವಾಗ್ಲೂ ಅವ್ರು ಮಾಡಬಹುದು. ಯಾರೂ ಪೂಜೆ ಮಾಡೋರಿಲ್ಲ, ಹಬ್ಬದ ದಿನನೇ ನಾವು ಪೂಜೆ ಮಾಡಲೇಬೇಕು, ಎಲ್ಲರೂ ಮಾಡ್ತಾ ಇರ್ತಾರೆ, ನಾವು ಮಾತ್ರ ಹೇಗೆ ಸುಮ್ಮನೆ ಇರೋದು ಅಂತ ಹೇಳಿ ಡೇಟ್ ಇದ್ರೂ ಕೂಡ 2 ದಿನ 3 ದಿನ ಇರುತ್ತೆ, ಪೂಜೆ ಆದ್ಮೇಲೆ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಮಾಡೋದಕ್ಕೆ ಮಾತ್ರ ಹೋಗ್ಬೇಡಿ. ಮುಂದಿನ ವಾರ ಮಾಡ್ಬೋದು ಅಥವಾ 3ನೇ ವಾರ 4ನೇ ವಾರ ಈ ರೀತಿ ಶ್ರಾವಣ ಮಾಸದಲ್ಲಿ ಎಲ್ಲ ಶುಕ್ರವಾರ ಕೂಡ ಲಕ್ಷ್ಮೀ ಪೂಜೆ ಮಾಡಬಹುದು. ಗ್ರ್ಯಾಂಡಾಗಿ ಅಲ್ಲದೇ ಇದ್ರೂ ಸಿಂಪಲ್ ಆಗಾದ್ರೂ ಮಾಡಬಹುದು. ನಮ್ಗೆ ಪೂಜೆಯ ಫಲ ಸಿಗೋದು ಮುಖ್ಯ, ನಾವು ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದೀವಿ ಅನ್ನೋದಲ್ಲ. ಹಾಗಾಗಿ ಮೊದಲು ಇದನ್ನೆಲ್ಲ ಮನಸ್ಸಿಂದ ತೆಗೆದಾಕ್ಬಿಡಿ. ನಮ್ಮ ಶಕ್ತ್ಯಾನುಸಾರ ನಮಗೆ ಎಷ್ಟು ಅನುಕೂಲ ಇರುತ್ತೋ ಅಷ್ಟರಲ್ಲಿ ನಾವು ಪೂಜೆಯನ್ನ ಮಾಡಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ದೇವತಾ ಕಾರ್ಯಗಳನ್ನ ಮಾಡೋದಕ್ಕಿಂತ ಮೊದಲು ಮನೆ ದೇವರಿಗೆ ಕಾಣಿಕೆಗಳನ್ನ ಕಟ್ಟಿಡಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವುದೇ ರೀತಿ ದೋಷಗಳು ಬರೋದಿಲ್ಲ. ಇನ್ನು ಕಳಸ ವಿಸರ್ಜನೆ ಮಾಡುವಾಗ್ಲೂ ಅಷ್ಟೇ, ಬಲಭಾಗದಿಂದ ಹೂಗಳನ್ನ ತೆಗೆದಿಡಬೇಕು. ಅದನ್ನ 3 ಸಲ ಅಲಗಾಡಿಸ್ಬೇಕು. ಅಲ್ಲಿಟ್ಟಿರೋ ತಟ್ಟೆ ಆಗಿರಬಹುದು, ಮುಂಭಾಗದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತೀವಿ, ಗಣಪತಿಗೂ ಅಷ್ಟೇ ಮೊದಲು ಗಣಪತಿಯಿಂದನೇ ಪ್ರಾರಂಭ ಮಾಡಬೇಕು. ಗಣಪತಿಗಿಟ್ಟಿರುವಂಥ ಹೂವನ್ನ ಮೊದಲು ತೆಗಿಬೇಕು, ಮೊದಲು ಗಣಪತಿಯನ್ನ ಅಲಗಾಡಿಸ್ಬೇಕು. ಆನಂತರ ಕಳಸದ ಮೇಲಿರೋ ಹೂ ತೆಗೆದು ಅಲಗಾಡಿಸಿ ಅಲ್ಲಿಟ್ಟಿರುವಂಥ ದೀಪ ಆಗಿರಬಹುದು, ತಟ್ಟೆ ಆಗಿರಬಹುದು, ಎಲ್ಲನೂ ಅಲಗಾಡಿಸ್ಬೇಕು. ಇನ್ನು ಕೆಲವರು ಕೇಳ್ತಾ ಇದ್ರಿ, ಪೂಜೆಗೂ ಮುಂಚೆ ಕದ್ಲಿಸ್ಬೇಕಾ, ಪೂಜೆ ಆದ್ಮೇಲೆ ಕದ್ಲಿಸ್ಬೇಕಾ ಅಂತ. ಅಂದ್ರೆ ಹಿಂದಿನ ದಿನ ಲಕ್ಷ್ಮೀ ಪೂಜೆ ಮಾಡಿದ್ರೆ ಆ ಕಳಸ ಎಲ್ಲ ಹಾಗೆ ಇರುತ್ತೆ ಅಲ್ವಾ. ಒಂದೇ ದಿನಕ್ಕೆ ವಿಸರ್ಜನೆ ಮಾಡೋದಾದ್ರೆ ಅದೇ ದಿನ ರಾತ್ರಿನೇ ಕದ್ಲಿಸ್ಬಿಡ್ಬೇಕು. ದೀಪ ಉರಿತಾನೆ ಇರಬೇಕು. ಕಳಸ ಮತ್ತೆ ಗಣಪತಿ ಮತ್ತೆ ದೇವ್ರ ಮುಂದಿಟ್ಟಿರೋ ತಟ್ಟೆಗಳು ಎಲ್ಲನೂ ಕೂಡ ಕದಲಿಸಿ ಮಾರನೇ ದಿನ ಬೆಳಗ್ಗೆ ಸ್ನಾನ ಮಾಡಿ ದೀಪ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ಆನಂತರ ವಿಸರ್ಜನೆಯನ್ನ ಮಾಡ್ಕೋಬೇಕು. ಇದೇ ರೀತಿ ಕಳಸಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಕೆಲವ್ರ ಮನೆಯಲ್ಲಿ ಕಳಸ ಇಡೋ ಪದ್ಧತಿನೇ ಇರೋದಿಲ್ಲ. ಮದುವೆ, ಶುಭ ಕಾರ್ಯಗಳು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರಬಹುದು, ವಿಶೇಷವಾಗಿ ಲಕ್ಷ್ಮೀ ಪೂಜೆಗಳು ಮಾಡುವಂತ ಸಂದರ್ಭದಲ್ಲಿ ಮಾತ್ರ ಕಳಸ ಇಡ್ತಾರೆ. ಬೇರೆ ದಿನಗಳಲ್ಲಿ ದೇವ್ರ ಫೋಟೋ ಮುಂದೆ 2 ದೀಪಗಳನ್ನು ಹಚ್ಚಿ ಪೂಜೆ ಮಾಡ್ತಾ ಇರ್ತಾರೆ. ಇದು ಅವ್ರಿಗೆ ಪದ್ಧತಿ ನಡ್ಕೊಂಡು ಬಂದ್ಬಿಟ್ಟಿರತ್ತೆ. ಆದ್ರೆ ಕೆಲವ್ರಿಗೆ ನಾವು ಕಳಸ ಇಟ್ಟು ಪೂಜೆ ಮಾಡ್ಬೇಕು, ಅಲಂಕಾರ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ನಿಮ್ಮ ಪದ್ಧತಿ ಹೇಗಿರುತ್ತೋ ಆ ರೀತಿ ಮಾಡೋದು ಒಳ್ಳೇದು. ತುಂಬಾ ಮನೆಗಳಲ್ಲಿ ಹಿರಿಯರು ಇದನ್ನೆಲ್ಲ ಒಪ್ಪೋದಿಲ್ಲ. ಅವ್ರು ಏನು ಪಾಲಿಸ್ಕೊಂಡು ಬಂದಿರ್ತಾರೋ ಅದನ್ನೇ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಂತ ಮಧ್ಯದಲ್ಲಿ ನಾವು ಶುರು ಮಾಡ್ತೀವಿ ಅಂದ್ರೆ, ಕಳಸ ಇಡ್ತೀವಿ ಅಂದ್ರೆ ಅದೇನು ಕೂಡ ತಪ್ಪಲ್ಲ. ಇನ್ನು ಯಾರಾದ್ರೂ ಹಿರಿಯರನ್ನ ವಿಚಾರಿಸಿ ನೀವು ಮಾಡಬಹುದು. ಕೆಲವ್ರ ಮನೇಲಿ ಎಲೆ ಕಳಸ ಇಡ್ತಾ ಇರ್ತಾರೆ, ಅವರು ತೆಂಗಿನಕಾಯಿ ಕಳಸ ಇಡಬಹುದಾ ಅಂತ ಕೂಡ ಕೇಳ್ತಿದ್ರಿ. ಖಂಡಿತ ಇಡಬಹುದು. ಕಳಸ ಇಡುವಂತ ಪದ್ಧತಿ ಇದೆ ಅಂದ್ರೆ ಎಲೆ ಕಳಸ ಇಡ್ತಾ ಇರೋರು ಕೂಡ ತೆಂಗಿನಕಾಯಿ ಕಳಸವನ್ನ ಇಡಬಹುದು, ಏನು ತೊಂದರೆ ಇಲ್ಲ. ಆದ್ರೆ ಮನೆಯಲ್ಲಿ ಅದೆಲ್ಲ ನಮಗೆ ಸೆಟ್ ಆಗ್ಬೇಕು ಅಂದ್ರೆ, ಒಂದು ಪಾಸಿಟಿವ್ ಶಕ್ತಿ ಮನೆಯಲ್ಲಿ ಹೆಚ್ಚಾಗ್ಬೇಕು ಅಂದಾಗ ನೆಗೆಟಿವ್ ಎನರ್ಜಿ ಶಕ್ತಿ ಕೂಡ ಅಷ್ಟೇ ತೊಂದರೆಗಳನ್ನ ಮಾಡ್ತಾ ಇರುತ್ತೆ. ಅದನ್ನ ನಾವು ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು. ಜಗಳ ಆಯ್ತು, ಏನಾದ್ರೂ ತೊಂದರೆ ಆಯ್ತು ಅಂದಾಗ ನಾವು ಕುಗ್ಗ್ ಹೋಗ್ಬಾರ್ದು. ಯಾಕೋ ಈ ತರ ಆಯ್ತಲ್ಲ, ನಾನು ಪೂಜೆ ಮಾಡಿದ್ದಕ್ಕೆ ಹೀಗಾಯ್ತಾ? ಕೆಲವ್ರ ಮನೇಲಿ ಗಂಡಸರು ಕೂಡ ಹೇಳ್ತಾರೆ, ನೀನ್ ಪೂಜೆ ಮಾಡಿ ನಾವೇನು ಉದ್ಧಾರ ಆಗಿಲ್ಲ, ನೀನ್ ಪೂಜೆ ಮಾಡ್ತಾ ನಮ್ಗಿನ್ನೂ ಕಷ್ಟನೇ ಜಾಸ್ತಿ ಆಯ್ತು ಅಂತ. ಒಂದು ಮಾತು ಹೇಳ್ತೀನಿ ಕೇಳಿ, ಯಾವ ಮನೆಯಲ್ಲಿ ಗಂಡ ಹೆಂಡತಿಗೆ ಗೌರವ ಕೊಡ್ತಾರೋ, ಪ್ರತಿಯೊಂದನ್ನು ಕೂಡ ಹೆಂಡತಿ ಹತ್ರ ಹೇಳ್ಕೋತಾರೋ ಅಂತ ಮನೆಯಲ್ಲಿ ಆದಷ್ಟು ಬೇಗ ಏಳಿಗೆ ಅನ್ನೋದು ಆಗುತ್ತೆ. ಮೊದಲು ಹೆಂಡತಿಯನ್ನ ಬೈಯೋದು ನಿಲ್ಲಿಸ್ಬೇಕು. ಹೆಂಡತಿ ಅಂದ್ರೇನೆ ಮಹಾಲಕ್ಷ್ಮಿ, ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತಾರಲ್ವಾ. ನೀವು ಮಹಾಲಕ್ಷ್ಮಿನೇ ನೀವು ಗೌರವಿಸ್ಲಿಲ್ಲ ಅಂತಂದ್ರೆ ಇನ್ ಯಾವ ಲಕ್ಷ್ಮಿ ನಿಮ್ ಕೈ ಹಿಡಿತಾರೆ ಹೇಳಿ? ಹಾಗಾಗಿ ಹೇಳ್ತಾ ಇದ್ದೀನಿ, ಮೊದಲು ಇಂಥದನ್ನೆಲ್ಲ ಬಿಟ್ಬಿಡಿ. ಮನೆಯಲ್ಲಿ ಪೂಜೆ ಮಾಡೋದೇನೆ ಮನೆಯಲ್ಲಿ ಒಂದು ಪಾಸಿಟಿವ್ ಶಕ್ತಿ ಹೆಚ್ಚಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ. ಲಕ್ಷ್ಮೀ ಪೂಜೆ ಬಗ್ಗೆ ಕಳಸ ಸ್ಥಾಪನೆ, ವಿಸರ್ಜನೆ ಆಗಿರಬಹುದು, ಡೇಟ್ ಆಗೋದ್ರೆ ಏನ್ ಮಾಡೋದು, ದೋಷ ಬರುತ್ತಾ, ತಪ್ಪಾಗುತ್ತಾ ಅನ್ನೋ ಭಯ ಕೂಡ ಇತ್ತು ನಿಮಗೆ. ಇದ್ರ ಬಗ್ಗೆ ಎಲ್ಲ ನನಗೆ ತಿಳಿದಿರುವಂತ ಒಂದಷ್ಟು ವಿಚಾರನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಖಂಡಿತವಾಗ್ಲೂ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?